ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ದಿನವಿಡೀ ಕಷ್ಟಪಟ್ಟು ಕೆಲಸ ಮಾಡಿ ರಾತ್ರಿ ವಿಶ್ರಾಂತಿ ಪಡೆಯಲು ಹಾಸಿಗೆಗೆ ಹೋದಾಗ ನಿಮಗೆ ನಿದ್ರೆ ಬರುವುದಿಲ್ಲವೇ? ನಿಮ್ಮ ದೇಹ ಸಂಪೂರ್ಣವಾಗಿ ದಣಿದಿದ್ದರೂ ಮನಸ್ಸು ಒತ್ತಡದಿಂದ ಕೂಡಿದ್ದು ನಿದ್ರಾಹೀನತೆಯಿಂದ ಬಳಲುತ್ತಿದ್ದೀರಾ? ಈ ಕಾರಣದಿಂದಾಗಿ ಮರುದಿನ ಬೆಳಿಗ್ಗೆ ಎದ್ದಾಗ ನಿಮ್ಮ ದೇಹದಲ್ಲಿ ಶಕ್ತಿ ಇಲ್ಲದಂತೆ ತೀವ್ರ ಆಯಾಸ ಮತ್ತು ದೌರ್ಬಲ್ಯ ಕಾಡಬಹುದು. ದೇಹವು ತುಂಬಾ ಭಾರವಾದಂತೆ ಅನಿಸಬಹುದು. ಇದಕ್ಕೆ ಕಾರಣ ನಿಮ್ಮ ದೇಹವು ಒಳಗಿನಿಂದ ನಿಧಾನವಾಗಿ ತನ್ನ ನಿಜವಾದ ಶಕ್ತಿಯನ್ನು ಕಳೆದುಕೊಳ್ಳುತ್ತಿರುವುದು. ಇಂಥ ಪರಿಸ್ಥಿತಿಯಲ್ಲಿ ಅನೇಕರು ಆತಂಕಗೊಂಡು ತಕ್ಷಣವೇ ಔಷಧಿಗಳ ಮೊರೆ ಹೋಗುತ್ತಾರೆ. ಆದರೆ ನಿಮ್ಮ ಅಡುಗೆ ಮನೆಯಲ್ಲಿಯೇ ಲಭ್ಯವಿರುವ ಅತ್ಯಂತ ಅಗ್ಗದ ಮತ್ತು ಪರಿಣಾಮಕಾರಿಯಾದ ಎರಡು ಪದಾರ್ಥಗಳನ್ನು ಪ್ರತಿದಿನ ಸರಿಯಾದ ರೀತಿಯಲ್ಲಿ ಸೇವಿಸುವುದರಿಂದ ಈ ಎಲ್ಲ ಸಮಸ್ಯೆಗಳಿಂದ ನೀವು ಶಾಶ್ವತ ಪರಿಹಾರವನ್ನು ಪಡೆಯಬಹುದು. ಇದು ಯಾವುದೇ ಅಡ್ಡ ಪರಿಣಾಮಗಳಿಲ್ಲದ ಸಂಪೂರ್ಣ ನೈಸರ್ಗಿಕ ಮನೆಮದ್ದಾಗಿದ್ದು, ಇದನ್ನು ಮಕ್ಕಳು, ವೃದ್ಧರು, ಮಹಿಳೆಯರು ಮತ್ತು ಪುರುಷರು ಸೇರಿದಂತೆ ಎಲ್ಲ ವಯಸ್ಸಿನವರು ತೆಗೆದುಕೊಳ್ಳಬಹುದು. ಈ ಪದಾರ್ಥಗಳು ನಿಮ್ಮ ದೇಹವನ್ನು ಒಳಗಿನಿಂದ ಬಲಪಡಿಸುತ್ತವೆ. ವಿಶೇಷವಾಗಿ ಆಯಾಸ, ದೌರ್ಬಲ್ಯ, ನಿದ್ರಾಹೀನತೆ, ನಡೆಯಲು ಕಷ್ಟವಾಗುವುದು, ಮೆಟ್ಟಿಲು ಹತ್ತುವಾಗ ಮಂಡಿ ನೋವು, ಬೆನ್ನು ನೋವು ಅಥವಾ ಸ್ನಾಯು ಸೆಳೆತದಂತಹ ಸಮಸ್ಯೆಗಳಿಂದ ನೀವು ಬಳಲುತ್ತಿದ್ದರೆ ನಿಮ್ಮ ದೇಹದಲ್ಲಿ ದೌರ್ಬಲ್ಯವಿದೆ ಎಂದರ್ಥ. ನಿಮ್ಮ ಮೂಳೆಗಳು ಮತ್ತು ಸ್ನಾಯುಗಳು ತಮ್ಮ ಬಲವನ್ನು ಕಳೆದುಕೊಳ್ಳುತ್ತಿವೆ. ಇಂತಹ ಸಮಯದಲ್ಲಿ ನಮ್ಮ ದೇಹಕ್ಕೆ ಕ್ಯಾಲ್ಸಿಯಂ, ಫಾಸ್ಫರಸ್, ಜಿಂಕ್ ಮತ್ತು ಇತರೆ ಅಗತ್ಯ ಖನಿಜಗಳು ಬೇಕಾಗುತ್ತವೆ. ಅದೇ ಸಮಯದಲ್ಲಿ ಸ್ನಾಯುಗಳನ್ನು ಬಲಪಡಿಸಲು ಉತ್ತಮ ಪ್ರೋಟೀನ್ ಅಗತ್ಯ ಮತ್ತು ಈ ದೇಹವು ಪೋಷಕಾಂಶಗಳನ್ನು ಸರಿಯಾಗಿ ಹೀರಿಕೊಳ್ಳಲು ಸಹಾಯ ಮಾಡುವ ಮ್ಯಾಗ್ನೀಸಿಯಂ ಕೂಡ ಅತ್ಯಗತ್ಯ. ಈ ಎಲ್ಲ ಮೂರು ಪ್ರಮುಖ ಪೋಷಕಾಂಶಗಳಾದ ಪ್ರೋಟೀನ್, ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಸಿಯಂ ಗುಣಗಳು ನಾನು ಹೇಳಲಿರುವ ಈ ಎರಡು ವಿಶೇಷ ಪದಾರ್ಥಗಳಲ್ಲಿ ಹೇರಳವಾಗಿದೆ. ಹಾಗಾದರೆ ಆ ಪದಾರ್ಥಗಳು ಯಾವುವು, ಅವುಗಳನ್ನು ಯಾರು, ಯಾವಾಗ, ಹೇಗೆ ಮತ್ತು ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಳ್ಳಬೇಕು? ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಸೊ ಅದಕ್ಕಿಂತ ಮೊದಲು ಈ ವಿಡಿಯೋಗೊಂದು ಲೈಕ್ ನೀಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡುವ ಮೂಲಕ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ಸಪೋರ್ಟ್ ನೀಡಿ. ಫ್ರೆಂಡ್ಸ್, ಪ್ರೋಟೀನ್ ಕೊರತೆಯ ಸಮಸ್ಯೆ ಇರುವ ವ್ಯಕ್ತಿಗಳು ತಮ್ಮ ಇಡೀ ದೇಹವು ದುರ್ಬಲವಾಗುತ್ತಿದೆ, ಯಾವುದೇ ಕೆಲಸಗಳನ್ನು ಮಾಡಲು ಸಾಧ್ಯವಾಗುತ್ತಿಲ್ಲ, ದೇಹದಲ್ಲಿ ಜೀವನೋತ್ಸಾಹವೇ ಉಳಿದಿಲ್ಲ ಎನ್ನುವಂತಹ ದೂರುಗಳನ್ನು ನೀಡುತ್ತಿರುತ್ತಾರೆ. ಈ ಸಮಸ್ಯೆಗೆ ಪ್ರಮುಖ ಕಾರಣವೆಂದರೆ ನಿಮ್ಮ ದೇಹದಲ್ಲಿ ಪ್ರೋಟೀನ್ ಕೊರತೆ. ಅಂದರೆ ದೇಹದಲ್ಲಿ ಪ್ರೋಟೀನ್ ಪ್ರಮಾಣವು ನಿಧಾನವಾಗಿ ಕಡಿಮೆಯಾಗಲು ಪ್ರಾರಂಭಿಸಿದಾಗ ನಮ್ಮ ದೇಹದ ಸ್ನಾಯುಗಳು ಕರಗಲು ಪ್ರಾರಂಭಿಸುತ್ತವೆ. ಹಾಗೆ ನಮ್ಮ ದೇಹವು ಶಿಥಿಲಗೊಳ್ಳಲು ಪ್ರಾರಂಭಿಸುತ್ತದೆ. ಇದರಿಂದಾಗಿ ನಿಮಗೆ ದಿನವಿಡೀ ಆಯಾಸವೆನಿಸುತ್ತದೆ. ಹಲವು ಬಾರಿ ಈ ಸಮಸ್ಯೆ ಇರುವ ವ್ಯಕ್ತಿಗೆ ಪದೇ ಪದೇ ಮೂತ್ರ ವಿಸರ್ಜನೆಗೆ ಹೋಗಬೇಕೆನಿಸುತ್ತದೆ ಅಥವಾ ಮೂತ್ರದಲ್ಲಿ ನೊರೆ ಬರುವುದು ಅಥವಾ ಲೊಳೆಯಂತ ವಸ್ತು ಕಂಡು ಬಂದರೂ ಅದನ್ನು ನಾವು ಪ್ರೋಟೀನ್ ಕೊರತೆಯ ಲಕ್ಷಣವೆಂದು ಪರಿಗಣಿಸಬೇಕು. ಏಕೆಂದರೆ ಇದರ ಅರ್ಥ ಅಗತ್ಯವಿರುವ ಪ್ರೋಟೀನ್ ನಮ್ಮ ದೇಹದಿಂದ ಹೊರಹೋಗುತ್ತಿದೆ. ಈ ಲಕ್ಷಣವು ನಮ್ಮ ದೇಹವನ್ನು ಒಳಗಿನಿಂದಲೇ ದುರ್ಬಲಗೊಳಿಸುತ್ತಿದೆ ಎಂಬುದರ ಸಂಕೇತವಾಗಿದೆ. ಹಾಗೆಯೇ ಆ ವ್ಯಕ್ತಿಯು ಯಾವಾಗಲೂ ಸುಸ್ತಾಗುವುದು, ಆತಂಕ ಪಡುವುದು, ಸಣ್ಣ ಸಣ್ಣ ವಿಷಯಗಳಿಗೂ ಕಿರಿಕಿರಿಗೊಳ್ಳುವುದು ಮತ್ತು ಯಾವಾಗಲೂ ನಿಶಕ್ತಿ ಹಾಗೂ ದೌರ್ಬಲ್ಯವನ್ನು ಅನುಭವಿಸುತ್ತಿರುತ್ತಾನೆ. ಇನ್ನು ಅಂತವರ ಮೂಳೆಗಳು ಮೊದಲಿಗಿಂತ ದುರ್ಬಲವಾಗಿವೆ ಎಂದು ಗುರುತಿಸಬಹುದು. ಏಕೆಂದರೆ ನಿಮ್ಮ ಮೂಳೆಗಳ ಸಾಂದ್ರತೆ ಕಡಿಮೆಯಾಗಿ ನಿಮ್ಮ ದೇಹವು ಹಿಂದಿನಷ್ಟು ಬಲವಾಗಿಲ್ಲ ಎಂದು ನಿಮಗೆ ಅನಿಸುತ್ತಿದ್ದರೆ ಈಗ ಹೇಳುತ್ತಿರುವ ಈ 2 ರೀತಿಯ ಪದಾರ್ಥಗಳನ್ನು ನೀವು ತಪ್ಪದೆ ಸೇವಿಸಬೇಕು. ಇದು ರಾಮಬಾಣದಂತಹ ಔಷಧಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಈ ಪದಾರ್ಥಗಳು ನಿಮ್ಮ ಸ್ನಾಯುಗಳು ಮತ್ತು ಮೂಳೆಗಳಿಗೆ ಬಲ ನೀಡುವುದಲ್ಲದೆ ನಿಮ್ಮ ದೇಹದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಿ ನಿಮ್ಮ ರಕ್ತನಾಳಗಳಲ್ಲಿನ ಅಡೆತಡೆಗಳನ್ನು ನಿಧಾನವಾಗಿ ಸ್ವಚ್ಛಗೊಳಿಸಲು ಕೂಡ ತುಂಬಾ ಸಹಾಯ ಮಾಡುತ್ತದೆ. ಹಾಗಾದರೆ ಆ 2 ವಿಶೇಷ ಪದಾರ್ಥಗಳು ಯಾವುವು? ಈ ಮಾಹಿತಿಯು ವಿಶೇಷವಾಗಿ ಸಸ್ಯಾಹಾರಿಗಳಿಗೆ ಬಹಳ ಉಪಯುಕ್ತವಾಗಿದೆ. ಏಕೆಂದರೆ ನೀವು ಇದುವರೆಗೆ ಪ್ರಾಣಿಗಳಿಂದ ಲಭಿಸುವ ಪ್ರೋಟೀನ್ ಬಗ್ಗೆ ಹೆಚ್ಚಾಗಿ ಕೇಳಿರಬಹುದು. ಹೆಚ್ಚಿನ ಜನರು ಪ್ರೋಟೀನ್ ಎಂದರೆ ಕೇವಲ ಪ್ರಾಣಿಗಳಿಂದ ಮಾತ್ರ ಲಭಿಸುತ್ತದೆ ಎಂದು ಭಾವಿಸಿರುತ್ತಾರೆ. ಇನ್ನು ಕೆಲವರು ಹಾಲು, ಮೊಸರು ಮತ್ತು ಪನ್ನೀರ್ ನಂತಹ ವಸ್ತುಗಳನ್ನು ತಿನ್ನುವ ಮೂಲಕ ಪ್ರೋಟೀನ್ ಕೊರತೆಯಾಗದಂತೆ ನೋಡಿಕೊಳ್ಳಬಹುದು ಅಂದುಕೊಳ್ಳುತ್ತಾರೆ. ಆದರೆ ಸತ್ಯವೇನೆಂದರೆ 100 ಗ್ರಾಂ ಹಾಲಿನಿಂದ ಕೇವಲ 3ರಿಂದ 4 ಗ್ರಾಂ ಪ್ರೋಟೀನ್ ಮಾತ್ರ ಲಭಿಸುತ್ತದೆ. ಇದು ನಮ್ಮ ದೇಹದ ದೈನಂದಿನ ಅಗತ್ಯಕ್ಕೆ ಹೋಲಿಸಿದರೆ ಬಹಳ ಕಡಿಮೆ ಪ್ರಮಾಣ. ಇನ್ನು ಹಸಿರು ತರಕಾರಿಗಳು, ಕ್ಯಾರೆಟ್, ಪಾಲಕ್, ಬಟಾಣಿ ಅಥವಾ ಹೂಕೋಸುಗಳಲ್ಲಿಯೂ ಸ್ವಲ್ಪ ಪ್ರೋಟೀನ್ ಅಂಶವಿರುತ್ತದೆ. ಆದರೆ ಅದು ಬಹಳ ಕಡಿಮೆ ಪ್ರಮಾಣದಲ್ಲಿರುವುದರಿಂದ ನಮ್ಮ ದೇಹದ ಸಂಪೂರ್ಣ ಅಗತ್ಯವನ್ನು ಪೂರೈಸಲು ಸಾಧ್ಯವಿಲ್ಲ. ಮಾಂಸಾಹಾರಿಗಳಿಗೆ ಸಾಲ್ಮನ್ ಮೀನು, ಮೊಟ್ಟೆ ಅಥವಾ ಮಾಂಸದಂತಹ ಅನೇಕ ಆಯ್ಕೆಗಳಿರುತ್ತವೆ. ಇವುಗಳ ಮೂಲಕ ಅವರು ಸಂಪೂರ್ಣ ಪ್ರೋಟೀನ್ ಪಡೆಯಬಹುದು. ಆದರೆ ಸಸ್ಯಾಹಾರಿಗಳ ವಿಷಯಕ್ಕೆ ಬಂದರೆ ಪ್ರೋಟೀನ್ನ ನೈಸರ್ಗಿಕ ಮೂಲಗಳನ್ನು ಪಡೆಯುವುದು ಬಹಳ ಕಷ್ಟವಾಗುತ್ತದೆ. ಕೇವಲ ಪ್ರೋಟೀನ್ ಸೇವಿಸಿದರೆ ಸಾಲದು, ತಿಂದ ಪ್ರೋಟೀನ್ ಅನ್ನು ನಮ್ಮ ದೇಹವು ಸರಿಯಾಗಿ ಜೀರ್ಣಿಸಿಕೊಳ್ಳುವುದು ಕೂಡ ಅಷ್ಟೇ ಮುಖ್ಯ. ಇಲ್ಲದಿದ್ದರೆ ನೀವು ಪ್ರೋಟೀನ್ ಸೇವಿಸಿದರೂ ನಿಮ್ಮ ದೇಹವು ಅದನ್ನು ಸಂಪೂರ್ಣವಾಗಿ ಹೀರಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅದು ಸರಿಯಾಗಿ ಜೀರ್ಣವಾಗದಿದ್ದರೆ ತಕ್ಷಣವೇ ಮೂತ್ರದ ಮೂಲಕ ಹೊರಹೋಗುತ್ತದೆ. ಅಂತ ಸಂದರ್ಭದಲ್ಲಿ ನಮ್ಮ ದೇಹಕ್ಕೆ ಯಾವುದೇ ಪ್ರಯೋಜನವಾಗುವುದಿಲ್ಲ. ಆದ್ದರಿಂದ ನಮ್ಮ ದೇಹಕ್ಕೆ ಬೇಕಾದಷ್ಟು ಪ್ರೋಟೀನ್ ಲಭಿಸದಿದ್ದರೆ ಅಥವಾ ಮೂಳೆಗಳು ಒಳಗಿನಿಂದ ಟೊಳ್ಳಾಗಲು ಪ್ರಾರಂಭಿಸಿದರೆ ನಮ್ಮ ದೇಹದ ರಚನೆಯೇ ದುರ್ಬಲಗೊಳ್ಳಲು ಪ್ರಾರಂಭವಾಗುತ್ತದೆ. ಹಾಗೆಯೇ ವೃದ್ಧಾಪ್ಯದ ಲಕ್ಷಣಗಳು ಬಹಳ ಬೇಗನೆ ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ. ಪ್ರೋಟೀನ್ ನಮ್ಮ ದೇಹದಲ್ಲಿ ಸರಿಯಾಗಿ ಕೆಲಸ ಮಾಡಬೇಕೆಂದರೆ ಅದರಲ್ಲಿ 9 ಅಗತ್ಯವಾದ ಅಮೈನೋ ಆಮ್ಲಗಳು ಇರಬೇಕು. ಆಗ ಮಾತ್ರ ನಾವು ಸೇವಿಸಿದ ಪ್ರೋಟೀನ್ ಸಂಪೂರ್ಣವಾಗಿ ಜೀರ್ಣವಾಗಿ ನಮ್ಮ ದೇಹಕ್ಕೆ ಸಿಗುವಂತೆ ಮಾಡುತ್ತದೆ. ಈ 9 ಅಮೈನೋ ಆಮ್ಲಗಳು ನಮ್ಮ ದೇಹಕ್ಕೆ ಅತ್ಯಂತ ಅವಶ್ಯಕ. ಏಕೆಂದರೆ ಇವುಗಳಿಲ್ಲದೆ ನಾವು ಸೇವಿಸುವ ಪ್ರೋಟೀನ್ ಅಪೂರ್ಣವಾಗಿರುತ್ತದೆ ಮತ್ತು ನಮ್ಮ ದೇಹಕ್ಕೆ ಪೂರ್ಣ ಪ್ರಮಾಣದ ಪ್ರಯೋಜನಗಳು ಸಿಗುವುದಿಲ್ಲ. ನೀವು ಜಿಮ್ಗೆ ಹೋದರೆ ಅಥವಾ ಬಾಡಿ ಬಿಲ್ಡ್ ಮಾಡುತ್ತಿದ್ದರೆ ಅಂತವರು ಕೂಡ ಹಾಲಿನಿಂದ ತಯಾರಿಸಿದ ವೇ ಪ್ರೋಟೀನ್ ಪೌಡರ್ ಅನ್ನು ಬಳಸುತ್ತಾರೆ. ಇದು ಮಾರುಕಟ್ಟೆಯಲ್ಲಿ ಬಹಳ ದುಬಾರಿ ಬೆಲೆಗೆ ಮಾರಾಟವಾಗುತ್ತದೆ. ಆದರೆ ನಾನು ಹೇಳಲು ಹೊರಟಿರುವ ಈ ಪ್ರೋಟೀನ್ ಸಂಪೂರ್ಣವಾಗಿ ನೈಸರ್ಗಿಕವಾದದ್ದು ಮತ್ತು ವೇ ಪ್ರೋಟೀನ್ಗೆ ಹೋಲಿಸಿದರೆ ಬಹಳ ಅಗ್ಗವಾಗಿದೆ. ಮುಖ್ಯವಾಗಿ ಸಾಮಾನ್ಯ ಜನರು ಕೂಡ ಇದನ್ನು ಬಹಳ ಸುಲಭವಾಗಿ ಬಳಸಬಹುದು. ಏಕೆಂದರೆ ಪ್ರೋಟೀನ್ ಪೌಡರ್ಗಳು ದುಬಾರಿಯಾಗುವುದರಿಂದ ಎಲ್ಲರೂ ಬಳಸಲು ಸಾಧ್ಯವಿಲ್ಲ. ಹಾಗಾದರೆ ಆ ಪದಾರ್ಥಗಳು ಯಾವುವು ಎಂದರೆ, ಒಂದು soyabeen, ಇನ್ನೊಂದು quiona. ಇವು ನಮ್ಮ ದೇಹಕ್ಕೆ ಅಪಾರ ಪ್ರಯೋಜನವನ್ನು ನೀಡುತ್ತವೆ. ಏಕೆಂದರೆ ಇವುಗಳಲ್ಲಿ ನಮ್ಮ ದೇಹಕ್ಕೆ ಅಗತ್ಯವಿರುವ 9 ಅಮೈನೋ ಆಮ್ಲಗಳು ಹೇರಳವಾಗಿವೆ. ಇವು ನಮ್ಮ ದೇಹವನ್ನು ಬಲಶಾಲಿಯಾಗಿ, ಶಕ್ತಿಯುತವಾಗಿ ಮತ್ತು ಆರೋಗ್ಯಕರವಾಗಿ ಪರಿವರ್ತಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ನಾವು ಈ ಪದಾರ್ಥಗಳನ್ನು ನಮ್ಮ ಆಹಾರದಲ್ಲಿ ಸೇರಿಸಿದಾಗ ಅವುಗಳಲ್ಲಿನ ಪ್ರೋಟೀನ್ ನಮ್ಮ ದೇಹವನ್ನು ಪ್ರವೇಶಿಸಿ ರಕ್ತದಲ್ಲಿ ಬೆರೆಯುತ್ತದೆ. ಆ ನಂತರ ಈ ಶಕ್ತಿಯುತ ಪ್ರೋಟೀನ್ ರಕ್ತದ ಮೂಲಕ ನಮ್ಮ ದೇಹದ ಪ್ರತಿಯೊಂದು ಮೂಲೆಗೂ ತಲುಪುತ್ತದೆ. ಇದರಿಂದಾಗಿ ದೇಹದ ಪ್ರತಿಯೊಂದು ಭಾಗವು ಚುರುಕಾಗಿ ಮತ್ತು ಬಲಶಾಲಿಯಾಗಿ ಕಾರ್ಯನಿರ್ವಹಿಸಲು ಪ್ರಾರಂಭಿಸುತ್ತದೆ. ಯಾವಾಗ ನಮ್ಮ ದೇಹದಲ್ಲಿ ಅಲ್ಬುಮಿನ್ ಎಂಬ ಪ್ರೋಟೀನ್ ಸಂಖ್ಯೆ ಕಡಿಮೆಯಾಗುತ್ತದೆಯೋ ಅದು ನಮ್ಮ ಆರೋಗ್ಯದ ಮೇಲೆ ಸ್ಪಷ್ಟವಾದ ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತದೆ. ಆ ನಂತರ ನಮಗೆ ನಿಧಾನವಾಗಿ ಅನೇಕ ಗಂಭೀರ ಕಾಯಿಲೆಗಳು ಬರಲು ಪ್ರಾರಂಭಿಸುತ್ತವೆ. ಕೆಲವರಿಗೆ ಮೂತ್ರ ಸಂಬಂಧಿ ಸಮಸ್ಯೆಗಳು, ಇನ್ನು ಕೆಲವರಿಗೆ ಚರ್ಮ ರೋಗಗಳು, ಹೀಗೆ ಹಲವು ಸಮಸ್ಯೆಗಳು ಪ್ರೋಟೀನ್ ಕೊರತೆಯಿಂದಲೇ ಉಂಟಾಗುತ್ತವೆ. ಏಕೆಂದರೆ ಅಲ್ಬುಮಿನ್ ಎಂದು ಕರೆಯಲ್ಪಡುವ ಪ್ರಮುಖ ಪ್ರೋಟೀನ್ ನಮ್ಮ ದೇಹದಿಂದ ಹೊರ ಹೋಗಲು ಪ್ರಾರಂಭಿಸುತ್ತದೆ. ಇಂಥ ಲಕ್ಷಣಗಳು ನಮ್ಮ ದೇಹದಲ್ಲಿ ಅಗತ್ಯ ಪ್ರಮಾಣದ ಪ್ರೋಟೀನ್ ಇಲ್ಲ ಎಂಬುದನ್ನು ಸೂಚಿಸುವ ಸಂಕೇತಗಳಾಗಿವೆ. ಈ ಸಮಸ್ಯೆಯು ವಿಶೇಷವಾಗಿ ವೃದ್ಧರಲ್ಲಿ ಅಥವಾ ಗರ್ಭಧಾರಣೆಯ ನಂತರ ದೌರ್ಬಲ್ಯವನ್ನು ಅನುಭವಿಸುವ ಮಹಿಳೆಯರಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ಅಂತ ವ್ಯಕ್ತಿಗಳು ದೇಹದಲ್ಲಿ ಆಯಾಸ, ದೌರ್ಬಲ್ಯ ಅಥವಾ ದೇಹವೆಲ್ಲ ಹಗುರವಾದಂತೆ ಅಥವಾ ಏನು ಅರ್ಥವಾಗದಂತ ಗೊಂದಲದ ಸ್ಥಿತಿಯನ್ನು ಅನುಭವಿಸುತ್ತಾರೆ. ಆದರೆ ಇಲ್ಲಿ ನಿಮಗೆಲ್ಲರಿಗೂ ಒಂದು ಮುಖ್ಯವಾದ ಅನುಮಾನ ಬರಬಹುದು. ಒಂದು ವೇಳೆ ಈ 9 ಪ್ರಮುಖ ಅಮೈನೋ ಆಮ್ಲಗಳನ್ನು ನಾವು ದೇಹಕ್ಕೆ ನೀಡದಿದ್ದರೆ ನಮ್ಮ ದೇಹದ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತದೆ ಎಂದು. ವಾಸ್ತವವಾಗಿ ನಮ್ಮ ದೇಹದಲ್ಲಿ ಮಿಲಿಯನ್ ಗಟ್ಟಲೆ ನರನಾಡಿಗಳಿವೆ. ಅವುಗಳಲ್ಲಿ ಪ್ರತಿನಿತ್ಯ ಪ್ರತಿ ಸೆಕೆಂಡ್ ರಕ್ತವು ಹರಿಯುತ್ತಲೇ ಇರುತ್ತದೆ. ಈ ನರಗಳಲ್ಲಿ ಹರಿಯುವ ರಕ್ತವು ಒಂದು ಬಲವಾದ ಮತ್ತು ದಪ್ಪವಾದ ಪದರದಿಂದ ಮುಚ್ಚಲ್ಪಟ್ಟಿರುತ್ತದೆ. ಈ ಪದರವು ಪ್ರೋಟೀನ್ನಿಂದಲೇ ತಯಾರಿಸಲ್ಪಟ್ಟಿರುತ್ತದೆ ಎಂಬುದು ನಿಮಗೆ ಗೊತ್ತಿದೆಯೇ? ಈ ಪದರವು ರಕ್ತ ಮತ್ತು ದೇಹದಲ್ಲಿನ ಇತರೆ ದ್ರವ ಭಾಗಗಳನ್ನು ನಿಯಂತ್ರಿಸಲು ಮತ್ತು ಅವುಗಳನ್ನು ಸರಿಯಾದ ಸ್ಥಳದಲ್ಲಿ ಇರಿಸಲು ತುಂಬಾ ಸಹಾಯ ಮಾಡುತ್ತದೆ. ಆದರೆ ಯಾವಾಗ ದೇಹದಲ್ಲಿ ಪ್ರೋಟೀನ್ ಪ್ರಮಾಣವು ಕಡಿಮೆಯಾಗಲು ಪ್ರಾರಂಭಿಸುತ್ತದೆಯೋ ಆಗ ಈ ಪದರವು ಕ್ರಮೇಣ ದುರ್ಬಲಗೊಳ್ಳಲು ಪ್ರಾರಂಭವಾಗುತ್ತದೆ. ಇದರಿಂದ ಏನಾಗುತ್ತದೆ ಎಂದರೆ ಈ ನರಗಳಿಂದ ರಕ್ತ ಮತ್ತು ನೀರು ಸೋರಿಕೆಯಾಗಿ ಹೊರಬರಲು ಪ್ರಾರಂಭಿಸುತ್ತದೆ. ಹೀಗೆ ಸೋರಿಕೆಯಾದ ದ್ರವವು ದೇಹದ ವಿವಿಧ ಭಾಗಗಳಲ್ಲಿ ಸಂಗ್ರಹವಾಗಿ ಊತ ಸ್ಪಷ್ಟವಾಗಿ ಕಾಣಿಸಿಕೊಳ್ಳುತ್ತದೆ. ಈ 9 ಅಮೈನೋ ಆಮ್ಲಗಳು ನಮ್ಮ ದೇಹಕ್ಕೆ ಏಕೆ ಅಷ್ಟು ಮುಖ್ಯ ಎಂಬುದು ಈಗ ನಿಮಗೆ ಅರ್ಥವಾಗಿರಬೇಕು. ಹಾಗಾದರೆ ಈಗ ನಮ್ಮ ದೇಹದಲ್ಲಿ ಪ್ರೋಟೀನ್ ಕೊರತೆ ಇದೆಯೇ ಅಥವಾ ಇಲ್ಲವೇ ಎಂಬುದನ್ನು ಗುರುತಿಸುವುದು ಹೇಗೆ ಎಂಬ ಅನುಮಾನ ನಿಮಗೆ ಬರಬಹುದು. ಅದಕ್ಕೆ ಉತ್ತರವನ್ನು ಸ್ವಲ್ಪ ವಿವರವಾಗಿ ತಿಳಿದುಕೊಂಡರೆ ಮಾತ್ರ ನಿಮಗೆ ಅರ್ಥವಾಗುತ್ತದೆ. ಅದೇನೆಂದರೆ, ನಮ್ಮ ದೇಹದಲ್ಲಿ ಪ್ರೋಟೀನ್ ನಿಧಾನವಾಗಿ ಕಡಿಮೆಯಾಗಲು ಪ್ರಾರಂಭಿಸಿದಾಗ ಮೊದಲಿಗೆ ಯಾವುದೇ ದೊಡ್ಡ ಲಕ್ಷಣಗಳು ನಿಮಗೆ ಕಾಣಿಸುವುದಿಲ್ಲ. ಆದರೆ ಪರಿಸ್ಥಿತಿಯು ಕೈಮೀರಿ ಹೋದಾಗ ನಮ್ಮ ದೇಹವು ಒಂದಲ್ಲ ಒಂದು ರೀತಿಯಲ್ಲಿ ಆ ಲಕ್ಷಣಗಳನ್ನು ಸೂಚಿಸಲು ಪ್ರಾರಂಭಿಸುತ್ತದೆ. ಉದಾಹರಣೆಗೆ, ನಮ್ಮ ಕಾಲು ಬೆರಳುಗಳು, ಕೈಗಳ ಬೆರಳುಗಳು ಅಥವಾ ಪೂರ್ತಿ ಕೈಕಾಲುಗಳು ಭಾರವಾದಂತೆ, ಮರಗಟ್ಟಿದಂತೆ ಅಥವಾ ಊದಿಕೊಂಡಂತೆ ಅನಿಸಲು ಪ್ರಾರಂಭಿಸುತ್ತದೆ. ಆದರೆ ಇಲ್ಲಿ ಒಂದು ಸ್ಪಷ್ಟವಾದ ಸೂಚನೆ ಏನೆಂದರೆ, ನಮ್ಮ ಕಣ್ಣುಗಳ ಕೆಳಗೆ ಅಂದರೆ ಕಣ್ಣಿನ ರೆಪ್ಪೆಗಳು ಕೆಲವು ಜನರಿಗೆ ತುಂಬಾ ಉಬ್ಬಿದಂತೆ, ಊದಿಕೊಂಡಂತೆ ಕಾಣಿಸುತ್ತಲ್ಲವೇ? ಇದು ನಮ್ಮ ದೇಹದಿಂದ ಪ್ರೋಟೀನ್ ಸೋರಿಕೆಯಾಗುತ್ತಿರುವಾಗ ನಮ್ಮ ದೇಹದ ಆಂತರಿಕ ವ್ಯವಸ್ಥೆಯು ದುರ್ಬಲಗೊಳ್ಳುತ್ತಿದೆ ಎಂಬುದನ್ನು ಹೇಳುವ ಒಂದು ಸಂಕೇತವಾಗಿದೆ. ಈಗ ದೇಹದಲ್ಲಿ ಪ್ರೋಟೀನ್ ಕೊರತೆ ಹೇಗೆ ಉಂಟಾಗಬಹುದು ಎಂಬುದನ್ನು ಕೂಡ ನಾವು ತಿಳಿದುಕೊಳ್ಳಬೇಕು. ಈ ಪರಿಸ್ಥಿತಿಗೆ ಅನೇಕ ಕಾರಣಗಳಿರಬಹುದು. ಆದರೆ ಕೆಲವು ಸಾಮಾನ್ಯ ಕಾರಣಗಳನ್ನು ತಿಳಿದುಕೊಳ್ಳುವುದು ಪ್ರತಿಯೊಬ್ಬರಿಗೂ ಮುಖ್ಯ. ಇವುಗಳಲ್ಲಿ ಅತ್ಯಂತ ಸಾಮಾನ್ಯವಾದ ಕಾರಣವೆಂದರೆ ಮಧುಮೇಹ, that means diabetes. ಒಬ್ಬ ವ್ಯಕ್ತಿಯ ದೇಹದಲ್ಲಿ ಸಾಮಾನ್ಯಕ್ಕಿಂತ ಹೆಚ್ಚು ಸಕ್ಕರೆಯ ಅಂಶವಿದ್ದಾಗ ಅದು ಕಿಡ್ನಿಗಳ ಮೇಲೆ ತೀವ್ರವಾದ ಕೆಟ್ಟ ಪರಿಣಾಮಗಳನ್ನು ಬೀರುತ್ತದೆ. ಅಂತ ವ್ಯಕ್ತಿಗಳು ರಾತ್ರಿ ಸಮಯದಲ್ಲಿ ಪದೇ ಪದೇ ಮೂತ್ರ ವಿಸರ್ಜನೆ ಮಾಡುತ್ತಾರೆ ಅಥವಾ ಮೂತ್ರವನ್ನು ಹಿಡಿದಿಟ್ಟುಕೊಳ್ಳುವುದು ಕಷ್ಟಕರವಾಗುತ್ತದೆ. ಕೆಲವು ಸಲವಂತೂ ಮೂತ್ರವು ಸೋರಿಕೆಯಾಗಲು ಶುರುವಾಗುತ್ತದೆ. ಹೇಗೆಂದರೆ, ನಮ್ಮ ದೇಹದಲ್ಲಿನ ಪ್ರೋಟೀನ್ ಕೊರತೆಯಿಂದಾಗಿ ಮೂತ್ರಕೋಶ ಮತ್ತು ಅದರ ಸುತ್ತಲಿನ ಸ್ನಾಯುಗಳು ಕೂಡ ದುರ್ಬಲಗೊಳ್ಳುತ್ತವೆ. ಹಾಗೆಯೇ ಇದಕ್ಕೆ ಮತ್ತೊಂದು ಪ್ರಮುಖ ಕಾರಣವೆಂದರೆ ಅಧಿಕ ರಕ್ತದೊತ್ತಡ, that means high blood pressure. ಒಬ್ಬ ವ್ಯಕ್ತಿಯ ರಕ್ತದೊತ್ತಡವು ಹೆಚ್ಚುತ್ತಿದ್ದರೆ ಆ ವ್ಯಕ್ತಿಯ ದೇಹದಲ್ಲಿನ ನರಗಳು ಮತ್ತು ಅಂಗಗಳ ಮೇಲೆ ಒತ್ತಡವು ಹೆಚ್ಚುತ್ತಲೇ ಇರುತ್ತದೆ. ಅಧಿಕ ರಕ್ತದೊತ್ತಡದ ಸ್ಥಿತಿಯಲ್ಲಿ ನಮ್ಮ ನರಗಳ ಪದರಗಳು ದುರ್ಬಲಗೊಳ್ಳಲು ಶುರುವಾಗುತ್ತವೆ. ಫ್ರೆಂಡ್ಸ್, ಈಗ ಈ ದೌರ್ಬಲ್ಯದಿಂದ ಹೊರಬರಲು ಬಹಳ ಸಹಾಯ ಮಾಡುವ ಕೆಲವು ವಿಶೇಷ ಆಹಾರ ಪದಾರ್ಥಗಳ ಬಗ್ಗೆ ಈಗ ನಾವು ತಿಳಿದುಕೊಳ್ಳೋಣ. ಅಂತವುಗಳಲ್ಲಿ ಮೊದಲನೇದಾಗಿ ನಾವು ಹೇಳಬೇಕೆಂದರೆ soyabeen. ಇದು ಪ್ರತಿಯೊಬ್ಬರ ಮನೆಯಲ್ಲಿ ಇರಬಹುದು ಅಥವಾ ನಿಮ್ಮ ಹತ್ತಿರದ ಸೂಪರ್ ಮಾರ್ಕೆಟ್ ಅಥವಾ ಕಿರಾಣಿ ಅಂಗಡಿಗಳಲ್ಲಿಯೂ ಸುಲಭವಾಗಿ ಲಭ್ಯವಿರುತ್ತದೆ. ಇನ್ನು soyabeen ನಿಂದ ಟೋಪುನಂತಹ ಅನೇಕ ರೀತಿಯ ವಸ್ತುಗಳನ್ನು ಸಹ ತಯಾರಿಸಲಾಗುತ್ತದೆ. ಇದನ್ನು ಸೋಯಾ ಚೀಸ್ ಎಂದು ಕರೆಯುತ್ತಾರೆ. ಅಂದರೆ ಇದು ನೋಡಲು ಪನ್ನೀರ್ನಂತೆ ಇರುತ್ತದೆ. ಟೋಪು ವಾಸ್ತವವಾಗಿ soyabeen ಹಾಲನ್ನು ಗಟ್ಟಿಗೊಳಿಸಿ ಸೋಯಾ ಹಾಲಿನಿಂದ ತಯಾರಿಸಲಾಗುತ್ತದೆ. ಏಕೆಂದರೆ ಇದರಲ್ಲಿ ಪ್ರೋಟೀನ್ ಬಹಳ ಸಮೃದ್ಧವಾಗಿ ಲಭಿಸುತ್ತದೆ. ಇನ್ನು soyabeen ಮಾರುಕಟ್ಟೆಯಲ್ಲಿ 3 ರೂಪಗಳಲ್ಲಿ ಲಭ್ಯವಿದೆ. ಅವುಗಳಲ್ಲಿ ಮೊದಲನೆಯದು ಬಿಳಿ ಬಣ್ಣದ soyabeen ಕಾಳುಗಳು, ಇನ್ನು ಎರಡನೆಯದು ಕಪ್ಪು ಬಣ್ಣದ soyabeen ಕಾಳುಗಳು, ಮೂರನೆಯದು ಹಸಿರು soyabeen, ಇದನ್ನು ಎಡಮಾಮೆ ಎಂದು ಕರೆಯುತ್ತಾರೆ. ಈ ಮೂರು ವಿಧದ soyabeen ಗಳು ಕೂಡ ನಮ್ಮ ಶರೀರಕ್ಕೆ ಬಹಳ ಪೋಷಣೆಯನ್ನು ನೀಡುತ್ತವೆ. ಅಂದರೆ ಸುಮಾರು 100 ಗ್ರಾಂ soyabeen ನಲ್ಲಿ 35ರಿಂದ 40 ಗ್ರಾಂ ಪ್ರೋಟೀನ್ ಇರುತ್ತದೆ. ಅಷ್ಟೇ ಅಲ್ಲದೆ ಇದು ನಮ್ಮ ಶರೀರದ ಸ್ನಾಯುಗಳನ್ನು ಬಲಪಡಿಸಲು ಹಾಗೂ ನಮಗೆ ಶಕ್ತಿಯನ್ನು ನೀಡಲು ಬಹಳ ಮುಖ್ಯವಾದ 9 ಅಮೈನೋ ಆಸಿಡ್ಗಳನ್ನು ಸಹ ಹೊಂದಿರುತ್ತದೆ. ಅಷ್ಟೇ ಅಲ್ಲದೆ soyabeen ಬಹಳ ಫೈಬರ್ ಅನ್ನು ಕೂಡ ಹೊಂದಿರುತ್ತದೆ. ಇದು ನಮ್ಮ ಜೀರ್ಣ ಶಕ್ತಿಯನ್ನು ಸುಧಾರಿಸುತ್ತದೆ. ಹಾಗೆಯೇ ನಮ್ಮ ಅಧಿಕ ತೂಕವನ್ನು ಸಮತೋಲನಗೊಳಿಸಲು ಕೂಡ ತುಂಬಾ ಸಹಾಯ ಮಾಡುತ್ತದೆ. ಅದರಲ್ಲಿರುವ ಗುಡ್ ಫ್ಯಾಟಿ ಆಸಿಡ್ಸ್ ನಮ್ಮ ಹೃದಯವನ್ನು ಆರೋಗ್ಯವಾಗಿರಿಸುತ್ತದೆ. ಹಾಗೆಯೇ ನಮ್ಮ ಶರೀರವನ್ನು ದಿನವಿಡೀ ಶಕ್ತಿಯುತವಾಗಿಸುತ್ತದೆ. ಹಾಗೆಯೇ soyabeen ನಲ್ಲಿರುವ ಫ್ಲೇವನಾಯ್ಡ್ಗಳು ಶರೀರದಲ್ಲಿ ಕ್ಯಾನ್ಸರ್ ಕಣಗಳ ಬೆಳವಣಿಗೆಯನ್ನು ಕೂಡ ತಡೆಯುತ್ತದೆ. ಮುಖ್ಯವಾಗಿ ಯಾರು ಸ್ತನ ಕ್ಯಾನ್ಸರ್ ನಿಂದ ಅಥವಾ ಪ್ರೋಸ್ಟೇಟ್ ಕ್ಯಾನ್ಸರ್ ನಿಂದ ಅಥವಾ ಶರೀರದಲ್ಲಿ ಟ್ಯೂಮರ್ ಗಳಿಂದ ಬಳಲುತ್ತಿದ್ದಾರೋ ಅಂತವರಿಗೆ ಇದು ಬಹಳ ಸಹಾಯ ಮಾಡುತ್ತದೆ. ಹಾಗೆಯೇ ಸ್ನಾಯುಗಳ ಬಲಕ್ಕೆ, ನಮ್ಮ ಹೃದಯದ ಆರೋಗ್ಯಕ್ಕೆ ಮುಖ್ಯವಾದ ಪೊಟ್ಯಾಸಿಯಂ ಜೊತೆಗೆ ಫಾಸ್ಫರಸ್ ನಂತಹ ಅಂಶಗಳು ಕೂಡ ಹೇರಳವಾಗಿವೆ. ಇನ್ನು ಯಾರಿಗಾದರೂ ಮೂಳೆಗಳಲ್ಲಿ ದೌರ್ಬಲ್ಯ ಅಥವಾ ಕೀಲುಗಳಲ್ಲಿ ನೋವು ಇರುತ್ತದೆಯೋ ಅಂತವರು ಪ್ರತಿದಿನ ತಮ್ಮ ಆಹಾರದಲ್ಲಿ soyabeen ಅನ್ನು ತಪ್ಪದೆ ತೆಗೆದುಕೊಳ್ಳಬೇಕು. ಇನ್ನು ಅಂತಹದ್ದೇ ಮತ್ತೊಂದು ಪ್ರಮುಖ ಆಹಾರ ಪದಾರ್ಥವಾದ ಕ್ವಿನೋವಾ, ಈಗ ಇದರ ಬಗ್ಗೆ ಕೂಡ ತಿಳಿದುಕೊಳ್ಳೋಣ. ಆದರೆ ಇದು ಒಂದು ವಿದೇಶಿ ಬೀಜ. ಆದರೆ ಈಗ ಇದು ನಮ್ಮ ಭಾರತ ದೇಶದಲ್ಲಿಯೂ ಸುಲಭವಾಗಿ ಲಭ್ಯವಿದೆ. ಏಕೆಂದರೆ ಒಂದು ಕಾಲದಲ್ಲಿ ಇದನ್ನು ಕೇವಲ ಅಮೆರಿಕ ಅಥವಾ ಯುರೋಪ್ನಲ್ಲಿ ಮಾತ್ರ ತಿನ್ನುತ್ತಿದ್ದರು. ಆದರೆ ಈಗ ನಮ್ಮ ಭಾರತೀಯ ರೈತರು ಕೂಡ ಇದನ್ನು ಬೆಳೆಯಲು ಪ್ರಾರಂಭ ಮಾಡಿದ್ದಾರೆ. ಏಕೆಂದರೆ ನಮ್ಮ ಭಾರತೀಯ ಪ್ರಜೆಗಳು ಕೂಡ ಈಗ ಈ ಬೀಜಗಳನ್ನು ತಮ್ಮ ಆಹಾರದಲ್ಲಿ ಸೇರಿಸಿಕೊಳ್ಳಲು ಪ್ರಾರಂಭ ಮಾಡಿದ್ದಾರೆ. ಈ ಕ್ವಿನೋವಾದ ಹೆಸರು ನಿಮಗೆ ಹೊಸದಾಗಿ ಅನಿಸಬಹುದು, ಆದರೆ ಇದು ಬತುವಾ ಮತ್ತು ರಾಜ್ಗೀರದಂತಹ ತರಕಾರಿಗಳು ಬರುವ ಅದೇ ಗಿಡದ ಜಾತಿಗೆ ಸೇರಿದ್ದಾಗಿದೆ. ಇನ್ನು ಈ ಬೀಜಗಳಲ್ಲಿಯೂ ನಮ್ಮ ಶರೀರಕ್ಕೆ ಬೇಕಾದ ಎಲ್ಲ ಅಮೈನೋ ಆಸಿಡ್ಗಳು ಇರುತ್ತವೆ. ಅಂದರೆ iron, calcium, potassium, magnesium, zinc, phosphorus, folic acid ಮತ್ತು ಕಾಪರ್ದಂತಹ ಅನೇಕ ಪ್ರಮುಖ ಖನಿಜಗಳನ್ನು ಕೂಡ ಇದು ಹೊಂದಿರುತ್ತದೆ. ಇನ್ನು ನಾವು ಪ್ರತಿದಿನ ಅನ್ನ ಅಥವಾ ರೊಟ್ಟಿಯ ಬದಲಾಗಿ ಇದನ್ನು ತಿಂದರೆ ಇದು ನಮ್ಮ ಶರೀರಕ್ಕೆ ಬಹಳಷ್ಟು ಶಕ್ತಿಯ ಜೊತೆಗೆ ಬಲವನ್ನು ಕೂಡ ಕೊಡುತ್ತದೆ. ಇನ್ನು ಈ ಕ್ವಿನೋವಾ ಪ್ರೋಟೀನ್ ಕೊರತೆಯನ್ನು ನೀಗಿಸುವುದು ಮಾತ್ರವಲ್ಲ, ಗ್ಯಾಸ್ಟ್ರಿಕ್ ಸಮಸ್ಯೆಗಳು, ಆಸಿಡಿಟಿ ಅಥವಾ ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆಯಂತಹ ಸಮಸ್ಯೆಗಳಿಂದ ಕೂಡ ಉಪಶಮನವನ್ನು ನೀಡುತ್ತದೆ. ಹಾಗೆಯೇ ನಮ್ಮ ಹಲ್ಲುಗಳನ್ನು ಬಲಪಡಿಸುತ್ತದೆ. ನಮ್ಮ ಹಲ್ಲುಗಳ ಸುತ್ತ ಇರುವ ಒಸಡುಗಳನ್ನು ಕೂಡ ಬಲವಾಗಿ ಮಾಡುತ್ತದೆ. ಮೂಗಿನಿಂದ ರಕ್ತ ಸುರಿಯುವುದು ಈ ರೀತಿಯ ಲಕ್ಷಣಗಳು ಕಾಣಿಸಿಕೊಂಡರೆ ನಮ್ಮ ಶರೀರದಲ್ಲಿ ಪೋಷಕಾಂಶಗಳ ಕೊರತೆ ಇದೆ ಎಂಬುದರ ಸೂಚನೆಯಾಗಿದೆ. ಆದರೆ ಕ್ವಿನೋವಾ ರೈಸ್ ಇಂತಹ ಎಲ್ಲ ರೀತಿಯ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಈ ಬೀಜಗಳು ನಮ್ಮ ಯಕೃತ್ತನ್ನು ಶುಭ್ರಪಡಿಸುತ್ತವೆ, ನಮ್ಮ ಶರೀರವನ್ನು ಡಿಟಾಕ್ಸಿಫೈ ಮಾಡುತ್ತವೆ, ನಮ್ಮ ಕಿಡ್ನಿಗಳನ್ನು ಉತ್ತಮವಾಗಿ ಕೆಲಸ ಮಾಡಲು ಸಹಕರಿಸುತ್ತವೆ, ಹಾಗೆ ನಮ್ಮ ಮಾನಸಿಕ ಶಕ್ತಿಯನ್ನು ಬಲಪಡಿಸುತ್ತವೆ. ಈ ಕ್ವಿನೋವಾ ರೈಸ್ ಜ್ಞಾಪಕ ಶಕ್ತಿಯನ್ನು ಕೂಡ ದ್ವಿಗುಣಗೊಳಿಸುತ್ತದೆ. ಆದ್ದರಿಂದ ದೊಡ್ಡವರಿಗೂ ಕೂಡ ಇದು ಬಹಳ ಒಳ್ಳೆಯದು. ಇದರಲ್ಲಿರುವ ಫ್ಲೇವನಾಯ್ಡ್ಗಳು ಸ್ಟ್ರೆಸ್ ಅನ್ನು ಕಡಿಮೆ ಮಾಡಿ ಮಾನಸಿಕವಾಗಿ ಒಬ್ಬ ವ್ಯಕ್ತಿಯನ್ನು ಪ್ರಶಾಂತವಾಗಿ ಮತ್ತು ಬಲಶಾಲಿಯಾಗಿ ಮಾಡುತ್ತವೆ. ಫ್ರೆಂಡ್ಸ್, ಈ ಬೀಜಗಳಲ್ಲಿರುವ ಪೋಷಕಾಂಶಗಳ ಬಗ್ಗೆ ನಿಮಗೆ ಈಗ ಅರ್ಥವಾಗಿರಬಹುದು. ಇನ್ನು ಇವುಗಳನ್ನು ಹೇಗೆ ತಿನ್ನಬೇಕು ಎಂದು ನೋಡೋದಾದ್ರೆ, ನೀವು ರಾತ್ರಿ ಸಮಯದಲ್ಲಿ ಅರ್ಧ ಕಪ್ ಕ್ವಿನೋವನ್ನು ನೀರಿನಲ್ಲಿ ನೆನೆ ಹಾಕಬೇಕು. ಬೆಳಿಗ್ಗೆ ಅದನ್ನು ನೀರಿನಿಂದ ಬೇರ್ಪಡಿಸಿ ಅನ್ನವನ್ನು ಬೇಯಿಸುವ ಹಾಗೆ ಬೇಯಿಸಿಕೊಂಡು ತಿನ್ನಬಹುದು. ನಿಮಗೆ ಉಪ್ಪು ಇಷ್ಟವಾದರೆ ಅಥವಾ ಬೇಯಿಸಿದ ಕ್ಯಾರೆಟ್, ಹಸಿರು ಬೀನ್ಸ್ ಅಥವಾ ಎಡಮಾಮೆ ಜೊತೆಗೆ ಇದರಲ್ಲಿ ಸ್ವಲ್ಪ ಕಲ್ಲು ಉಪ್ಪು, ಅರಿಶಿಣ ಮತ್ತು ಕರಿಮೆಣಸಿನ ಪುಡಿ ಹಾಕಿದರೆ ರುಚಿಕರವಾದ ಕಿಚಡಿಯನ್ನು ಕೂಡ ತಯಾರಿಸಬಹುದು. ಪ್ರತಿದಿನ ಅನ್ನ ಮತ್ತು ಚಪಾತಿಗಳಿಗೆ ಬದಲಾಗಿ ಇಂತಹ ಆರೋಗ್ಯಕರ ಆಹಾರಗಳನ್ನು ಆಗೊಮ್ಮೆ ಈಗೊಮ್ಮೆ ತಿನ್ನಲು ಪ್ರಯತ್ನಿಸಿ. ಇದರಿಂದ ನಿಮ್ಮ ಶಾರೀರಿಕ ದೌರ್ಬಲ್ಯವು ಕ್ರಮೇಣವಾಗಿ ದೂರವಾಗುತ್ತದೆ. ನಿಮ್ಮ ವಯಸ್ಸು ಎಷ್ಟೇ ಆಗಿದ್ದರೂ ನೀವು ಆಂತರಿಕವಾಗಿ ಬಲಶಾಲಿಯಾಗಿ ಮತ್ತು ಯೌವನದಿಂದ ಇರುವಂತೆ ಕಾಣುತ್ತೀರಿ. ಹಾಗೆಯೇ ಯಾವುದೇ ಔಷಧಿಗಳ ಅವಶ್ಯಕತೆ ಇರುವುದಿಲ್ಲ. ಇನ್ನು soyabeen ಅನ್ನು ಕೂಡ ನೀವು ಬಹಳ ರುಚಿಕರವಾಗಿ ಅಡುಗೆ ಮಾಡಬಹುದು. ಹಸಿರು soyabeen ಅಥವಾ ಸೋಯಾ ಗ್ರಾನ್ಯೂಲ್ಸ್ ಅನ್ನು ನೀವು ಬೇಯಿಸಿ ಅಥವಾ ತರಕಾರಿ ಗ್ರೇವಿ ಸಾರುಗಳಲ್ಲಿ ಕೂಡ ಬೇಯಿಸಿ ತಿನ್ನಬಹುದು. ಅಥವಾ ಸೋಯಾ ಚಕ್ಸ್ ಜೊತೆಗೆ ನೀವು ವೆಜಿಟೇಬಲ್ ರೈಸ್ ಅನ್ನು ಕೂಡ ತಯಾರಿಸಬಹುದು. ಇನ್ನು ಸೋಯಾ ಹಾಲು ಕೂಡ ಈ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ ಸುಲಭವಾಗಿ ಲಭ್ಯವಿದೆ. ಅಥವಾ ಸೋಯಾ ಬೀಜಗಳಿಂದ ನೀವು ಮನೆಯಲ್ಲಿ ಸುಲಭವಾಗಿ ಹಾಲನ್ನು ತಯಾರಿಸಬಹುದು. ಆದ್ದರಿಂದ ಇಂದಿನಿಂದ ನಿಮ್ಮ ದೈನಂದಿನ ಊಟದಲ್ಲಿ ಈ ಎರಡು ರೀತಿಯ ಬೀಜಗಳನ್ನು ತಪ್ಪದೆ ಸೇರಿಸಿಕೊಳ್ಳಿ. ಈ ಬೀಜಗಳು ನಿಮ್ಮ ಆರೋಗ್ಯಕ್ಕೆ ಹೊಸ ದಿಕ್ಕನ್ನು ನೀಡುತ್ತವೆ. ಅಂದರೆ ಅವು ಶಕ್ತಿ, ಆತ್ಮವಿಶ್ವಾಸ ಮತ್ತು ಎನರ್ಜಿಯ ಸಂಕೇತವಾಗಿವೆ. ಹಾಗೆ ನಿಮ್ಮ ಶರೀರಕ್ಕೆ ಸಂಪೂರ್ಣ ಬೆಂಬಲವನ್ನು ಕೂಡ ಕೊಡುತ್ತವೆ. ಇವುಗಳನ್ನು ತಿನ್ನಲು ನಿಮ್ಮ ಡಯಟ್ ನಲ್ಲಿ ಸೇರಿಸಿಕೊಳ್ಳಲು ಶುರು ಮಾಡಿದ ದಿನದಿಂದಲೇ ನಿಮ್ಮ ಆರೋಗ್ಯ ಎಷ್ಟು ಸುಧಾರಿಸಿದೆ ಎಂಬುದು ನಿಮಗೆ ಸ್ಪಷ್ಟವಾಗಿ ಅರ್ಥವಾಗುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ನೀಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.